ಭೂಮಿಯ ತಾಯಿ ಅಲ್ಲ, ಭೂಮಿ ತಾಯಿ ಸೇವೆ ಮಾಡೋನೇ ರೈತ.
ಹಾ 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 ಹ್ಮ್
ನಾವು ಗೋ ಸೇವೆ ಮಾಡ್ತಾ ಇರೋದು.
ಏಯ್, ಎಷ್ಟೊಂದು ಇವತ್ತೆಲ್ಲ ಬರೀ ನಮ್ಗೆ ಇಂಥವ್ರ ಸಿಗ್ತಾ ಇದ್ದೀರಲ್ಲ. ಗೋ ಸೇವೆ ಮಾಡ್ತಾ ಇದ್ದೀರಾ?
ಹೌದು.
ಹಿಂದೆಗಡೆ ಯಾರಿದ್ದಾರ ನೋಡಿದ್ದೀರಾ? ಹಿಂದೆ ಹಿಂದೆ ಫೋಟೋ.
ಎಲ್ಲಿ? ಹಾ, ರಾಮ.
ಹ್ಮ್ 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 ನೀವು ಪಠ್ಯದಲ್ಲೆಲ್ಲ ಓದಿರ್ತೀರಾ?
ಹಾ.
ರಾಮಕೃಷ್ಣ ಇದ್ರ ಬಗ್ಗೆ ಎಲ್ಲ ಗೊತ್ತು.
ಮಹಾಭಾರತ ಓದಿದ್ದೀನಿ.
ಮಹಾಭಾರತ ಓದಿದ್ದೀರಾ?
ಹಾ, ಮಹಾಭಾರತ ಓದಿದ್ದೀನಿ. ಹಳಗನ್ನಡದಲ್ಲೇ ಓದಿರೋದು.
ನೀವು ಹಳಗನ್ನಡದಲ್ಲಿ ಓದಿದ್ದೀರಾ?
ಹಾ, ನನಗೆ ಆಗ ಕನ್ನಡ ಪಂಡಿತರು ಪುಟ್ಟಣ್ಣಯ್ಯ ಕಣಗಾಲ್ ಇದಾರಲ್ಲ, ಅವ್ರ ಅಣ್ಣವರು.
ಸಿನಿಮಾ ನಿರ್ದೇಶಕರು.
ಹಾ.
ಅವ್ರ ಅಣ್ಣ.
ಅವ್ರ ಅಣ್ಣವರು ಶಾಸ್ತ್ರಿಗಳು.
ಶಾಸ್ತ್ರಿಗಳು.
ಶಾಸ್ತ್ರಿಗಳು ನಮಗೆ ಇದಾಗಿದ್ರು, ಟೀಚರ್ ಆಗಿದ್ರು.
ಟೀಚರ್ ಆಗಿದ್ರು.
ಟೀಚರ್ ಆಗಿ.
ಇಲ್ಲಿವರೆಗೂ ಎಷ್ಟು ಜೊತೆ ಹಸುಗಳಿಗೆ ಲಾಳ ಕಟ್ಟಿದ್ದೀರಾ?
ಲಕ್ಷಾಂತರ.
ಲಕ್ಷಾಂತರ?
ಹೌದು.
ಒಬ್ಬೊಬ್ಬೊಬ್ಬೊಬ್ಬ ಯಾವ ಏನು ತೊಂದರೆ ಆಗಿಲ್ಲ?
ಸಾವಿರ ಅಲ್ಲ. ಇಲ್ಲ, ಕುಮ್ಮತ್ತ ಹೇಳೋದು ನಮ್ಮ ತಂದೆ ಆಗ ಮಹಾರಾಜರು ಈ ಅರಮನೆಯಲ್ಲಿ ಈ ವೃತ್ತಿ ಮಾಡ್ತಾ ಇದ್ರು.
ಹಾ ಹಾ ಓ, ನಿಮ್ಮ ತಂದೆಯವ್ರ ತಂದೆ.
ಹಾ.
ಮಹಾರಾಜ, ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ಈ ಕೆಲಸ ಮಾಡ್ತಿದ್ರು.
ಆಸ್ಥಾನದಲ್ಲಿ ಅವರು ಆಶ್ರಯ ಕೊಟ್ಟಿದ್ರು.
ಯಾರು? ಮೈಸೂರು ಮಹಾರಾಜ?
ಮೈಸೂರು ಮಹಾರಾಜರು.
ಹಾ ಹಾ.
ರೈತರ ಒಡನಾಡಿ ಇವರು.
ಹಾ, ಇವರು ಲಾಳ ಕಟ್ಟುವಂತವ್ರು.
ಹಾ.
ಹ್ಮ್ ಹ್ಮ್ ಹ್ಮ್
ಏನ್ ನಮ್ಗೆ ಅಲ್ಲಿ ಆದ್ಯತೆ ಇತ್ತು.
ನಿಮ್ಗೆ ಸರ್ ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು?
ಮಕ್ಬುಲ್ ಪಾಷಾ ಅಂತ.
ನೀವು ಯಾವೂರವ್ರು ಸರ್?
ನಮ್ಮ ಮಳವಳ್ಳಿ.
ಮಳವಳ್ಳಿ.
ಹಾ.
ಹಾ ಸರ್, ಈಗ ನೀವು ಬಿಗ್ ಬಾಸ್ ನೋಡ್ತೀರಾ?
ಯಾ.
ಬಿಗ್ ಬಾಸ್ ಅಂದ್ರೆ ಹಿಂದಿ ಬಿಗ್ ಬಾಸ್ ನೋಡ್ತೀರಾ, ಕನ್ನಡ ಬಿಗ್ ಬಾಸ್?
ಕನ್ನಡ.
ಕನ್ನಡ.
ಹೌದು.
ಕನ್ನಡ ಅಂದ್ರೆ ಎಷ್ಟು ಸ್ಪಷ್ಟವಾಗಿ, ನೀವು ಇಷ್ಟೊಂದು ಕನ್ನಡ ಸ್ಪಷ್ಟವಾಗಿ ಮಾತಾಡ್ತಿಲ್ಲ, ಎಷ್ಟು ವರ್ಷದಿಂದ ಇಲ್ಲಿ ಇದ್ದೀರಾ?
ನಮ್ದು ಪ್ರಾಪರು ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆಯವರೇ ನೀವು?
ಹಾ.
ಮಳವಳ್ಳಿಲಿರೋದು. ನೀವು ಏನು ಓದಿರೋದು?
ಹಾಂ, ಡಿಗ್ರಿ.
ಡಿಗ್ರಿ ಏನ್ತಿರಲ್ಲಿ?
PhD.
ಯಾವುದು?
Arts, science.
Arts. ಓ, ನೀವು ಇದು ಕನ್ನಡ ಮೀಡಿಯಂ ಎಲ್ಲ? ಡಿಗ್ರಿ ಡಿಗ್ರಿ ಓದಿರೋದು ಕನ್ನಡ ಮೀಡಿಯಂ?
ಕನ್ನಡ ಮೀಡಿಯಂ, ಹಾ, ಕನ್ನಡ ಮೀಡಿಯಂ. ಹೌದು ಹೌದು.
ಆರ್ಟ್ಸ್ ಓದಿದ್ದೀರಾ?
ಹೌದು.
ಯಾವ ಕಾಲೇಜಲ್ಲಿ, ಎಲ್ಲಿ, ಎಷ್ಟನೇ ಇಸ್ವಿಲಿ?
ಮರಿಮಲ್ಲಪ್ಪ, 74ರಲ್ಲಿ ನನ್ನ ಡಿಗ್ರಿ.
74ನೇ ಇಸ್ವಿಯಲ್ಲಿ ಮರಿಮಲ್ಲಪ್ಪ ಮೈಸೂರು ಕಾಲೇಜಲ್ಲಿ ಓದಿದ್ದೀರಾ?
ಹೌದು ಹೌದು.
ಪಾಸ್ ಆಗಿತ್ತಾ?
ಪಾಸ್.
ಅಲ್ಲ, ಕನ್ನಡ ಇಷ್ಟೊಂದು ಚೆನ್ನಾಗಿ ಮಾತಾಡ್ತೀರಾ, ಮನೇಲಿ ಯಾವ ಭಾಷೆ ಮಾತಾಡ್ತೀರಾ?
ಮನೆಯಲ್ಲಿ ನಾವು ಮಾತೃಭಾಷೆ
ಉರ್ದು. ಈ ಹೊರಗಡೆ ಬಂದಾಗ ಕನ್ನಡ. ಕನ್ನಡ ಇಷ್ಟೊಂದು ಚೆನ್ನಾಗಿ ಮಾತಾಡ್ತೀರಾ, ಅದೇ ಖುಷಿ ಆಗುತ್ತೆ ನಿಜವಾಗ್ಲೂ ಕೂಡ.
ಹೌದು.
ಹ್ಮ್ ಹ್ಮ್
ಕನ್ನಡ ಇದೆಯಾ?
ಹಾ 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 ಹ್ಮ್
ಕನ್ನಡ ಭಾಷೆ ಇದೆಯಲ್ಲ, ಎಲ್ಲ ಭಾಷೆಕ್ಕಿಂತನೂ ಮೃದು ಇದೆ.
ಮೃದು.
ಮತ್ತು ಏನಿದೆ ಅಂದ್ರೆ ನಮ್ಮ ಮಾತಿನಲ್ಲಿ ವೈವಿಧ್ಯಮಯ ಇದೆ.
ವೈವಿಧ್ಯತೆ ನೋಡಿ, ಕನ್ನಡ ಕನ್ನಡ ಓದಿರೋದಕ್ಕೆ, ಕನ್ನಡದ ಬಗ್ಗೆ ಗೊತ್ತಿರೋದಕ್ಕೆ ವೈವಿಧ್ಯತೆ ಅನ್ನೋ ಪದ ಬಳಸ್ತಾ ಇದ್ದೀರಾ.
ವೈವಿಧ್ಯತೆ ಇದೆ.
ಹಾ, ನೀವು 74ರಲ್ಲೇ ನಿಮಗೆ ಡಿಗ್ರಿ ಪಾಸ್ ಆಯ್ತಲ್ಲ, ಆವಾಗಲೇ ಯಾವ್ದಾದ್ರು ಒಂದು ಗೌರ್ಮೆಂಟ್ ಕೆಲಸ ಸಿಗ್ಬೋದಾಗಿತ್ತಲ್ಲ?
ಹೌದು, ನಾನು ಆ ಟೈಮಲ್ಲಿ ನಾನು ಹೋಗ್ಬೋದಾಗಿತ್ತು.
ಯಾವ ಕೆಲಸ ಸಿಕ್ಕಿರ್ಲಿಲ್ವಾ?
ಇಲ್ಲೇ ಸಿಕ್ಕಿತ್ತು.
ಏನ್ ಕೆಲಸ ಸಿಕ್ಕಿತ್ತು?
ವಿಲೇಜ್ ಅಕೌಂಟೆಂಟ್ ಕೆಲಸ ಸಿಕ್ಕಿತ್ತು.
ಹಾ ಹಾ
ಗ್ರಾಮ ಸುಧಾರಕರ ಕೆಲಸ ಸಿಕ್ಕಿತ್ತು.
ವಿಲೇಜ್ ಅಕೌಂಟರ್.
ಹಾ.
ಹಾ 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 ಹ್ಮ್.
ಈಗ ವಿಲೇಜ್ ಅಕೌಂಟೆಂಟ್ರು, ಆಗ ಗ್ರಾಮ ಸುಧಾರಕರು.
ಓ, ಗ್ರಾಮ ಸುಧಾರಕರು.
ಸುಧಾರಕರು.
ಈಗ ವಿಲೇಜ್ ಅಕೌಂಟೆಂಟ್.
ಹಾ.
ಅಲ್ಲ, ವಿಲೇಜ್ ಅಕೌಂಟೆಂಟ್ ಕೆಲಸ ಸಿಕ್ಕಿದೆ, ಇಷ್ಟೊತ್ತು ಎಂತ ಎಂಜಾಯ್ ಮಾಡ್ಕೊಂಡು ಸಖತ್ತಾಗಿರ್ಬೋದಾಯ್ತು. ಯಾಕೆ ಹೋಗ್ಲಿಲ್ಲ ನೀವು ಅಲ್ಲಿಗೆ?
ಇಲ್ಲ ಸರ್, ನಮ್ದು ಈ ನಾವು ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದವರು.
ಹುಟ್ಟಿ ಬೆಳೆದವರು. ಹ್ಮ್ ಹ್ಮ್
ನನಗೆ ಬೀದರ್ನಲ್ಲೇ ಹಾಕಿದ್ರು.
ಓ, ಬೀದರ್ಗೆ.
ಬೀದರ್ನಲ್ಲಿ ವಾತಾವರಣಕ್ಕೂ ನಮ್ಮ ವಾತಾವರಣಕ್ಕೂ ಹೊಂದು ಬರಲಿಲ್ಲ.
ಹ್ಮ್ ಹ್ಮ್ ಕೆಲಸ ಮಾಡಿದ್ರೆ ಸ್ವಲ್ಪ ದಿನ?
ಕೆಲವಾರು ತಿಂಗಳು ಮಾಡಿದೆ.
ಹಾ ಹಾ ಹ್ಮ್
ಆಮೇಲೆ ಯೋಚನೆ ಮಾಡಿದೆ, ಇಲ್ಲ, ನಾವು ಮಂಡ್ಯ ಜಿಲ್ಲೆಯಲ್ಲೇ ನಾನು ಹುಟ್ಟಿ ಬೆಳೆದಿರೋನು.
ಹಾ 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 ಹಾ
ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಿದ್ದೀನಿ.
ಹಾ ಹಾ
ಮತ್ತೆ ಮಂಡ್ಯ ಜಿಲ್ಲೆಯಲ್ಲೇ ನಾನು ವಿದ್ಯೆ ಜ್ಞಾನಾರ್ಜನೆಗೆ, ಉದ್ಯೋಗ ಹೊಟ್ಟೆಗೆ.
ಹಾ ಹಾ ವಾ, ಸೂಪರ್ ಹೇಳಿ, ಇನ್ನೊಂದ್ಸರಿ ಹೇಳಿ ಸರ್.
ವಿದ್ಯೆ ಜ್ಞಾನಾರ್ಜನೆಗೆ.
ಹಾ ಹಾ ಹಾ
ವಿದ್ಯೆ ಜ್ಞಾನಾರ್ಜನೆಗೆ.
ಹಾ ಹಾ
ಕಾಯಕ ಇದೆಯಲ್ಲ, ಕಾಯಕ ಉದ್ಯೋಗ, ಉದ್ಯೋಗ ಹೊಟ್ಟೆಗೆ.
ಹಾ, ಅದು ಹಾ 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 ತುಂಬಾ ಚೆನ್ನಾಗಿ ಹೇಳಿದೆ. ಅಂದ್ರೆ ಓದದ್ದವರೆಲ್ಲರೂ ಏನ್ ಅತಿ ದೊಡ್ಡವರಲ್ಲ.
ಇಲ್ಲ ಇಲ್ಲ.
ಓದ್ಬೇಕು ಅನ್ನೋದು ಅತಿ ಮುಖ್ಯವಾದಲ್ಲ.
ಓದಬೇಕು ಜ್ಞಾನಾರ್ಜನೆಗೆ.
ಹಾ, ದುಡಿಬೇಕು ಹೊಟ್ಟೆಗಾಗಿ.
ವೃತ್ತಿಪರಕ್ಕಲ್ಲ.
ಹಾ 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 ಹ್ಮ್.
ವೃತ್ತಿಪರಕ್ಕಲ್ಲ. ವೃತ್ತಿಪರಕ್ಕೆ ಎಲ್ಲರೂ ಜ್ಞಾನಾರ್ಜನೆ.
ಮತ್ತೆ ಈಗೆಲ್ಲ ಓದೋರೆಲ್ಲ ಕೆಲಸ ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಮನೇಲೇ ಉಳಿದು ಬಿಡ್ತಾರೆ. ಎಷ್ಟೋ ಜನ ಮದುವೆನೇ ಮಾಡ್ಕೊಳ್ಳೋದಿಲ್ಲ.
ಇದೇ ಇದೇ, ಹುಡುಕ್ಬೇಕು.
ಹ್ಮ್ ಹ್ಮ್
ಹುಡುಕಿದ್ರೆ ಒಂದು ಕೊನೆಗೆ ಕೊನೆ ಪಕ್ಷ ಒಂದು ಗುಡ್ಡೆ ಅಗದ್ರೂ ಅಲ್ಲಿ ನಿಧಿ ಸಿಕ್ಕುತ್ತೆ.
ಹಾ ಹಾ
ನಿಧಿ ಸಿಗ್ತಾ ಹೋದಾದ್ರೂ ಚಿನ್ನನಾದ್ರೂ ಸಿಗ್ತದೆ, ಬೆಳ್ಳಿ ಆದ್ರೂ ಸಿಕ್ಕುತ್ತೆ.
ಅಂದ್ರೆ ಏನಾದ್ರು ಸಿಗುತ್ತೆ.
ಸಿಗುತ್ತೆ.
ಹಾ ಹಾ ಹ್ಮ್
ವಿದ್ಯೆಯಿಂದ ಏನೂ ಅಲ್ಲ.
ವಿದ್ಯೆ ಬರೀ ಜ್ಞಾನಾರ್ಜನೆಗೆ ಅಷ್ಟೇ.
ಜ್ಞಾನಾರ್ಜನೆಗೆ.
ದುಡಿದ್ರೆ ಮಾತ್ರ ಏನಾದ್ರು ಸಿಗುತ್ತೆ ಹೊಟ್ಟೆಗೆ.
ಹೌದು.
ಹಾ ಹಾ ಅದಕ್ಕೋಸ್ಕರ ಈಗ ನಿಮ್ಗೆ ಅಲ್ಲಿ ಕೆಲಸ ಬಿಟ್ರಿ, ಓಕೆ, ಈಗ ಏನ್ ಕೆಲಸ ಮಾಡ್ತಾ ಇದೀರಿ?
ಈಗ ನಾನು ದನಗಳಿಗೆ ಲಾಳ ಕಟ್ತಾ ಇದ್ದೀನಿ.
ಸರ್, ಎಲ್ಲಿ ಸರ್ ವಿಲೇಜ್ ಅಕೌಂಟರ್ ಕೆಲಸ ಬಿಟ್ಟು ದನಿಕ್ ಲಾಳ ಕಟ್ತಾ ಇದೀರಲ್ಲ, ಯಾಕೆ ಅದೇ ಕೆಲಸ ಮಾಡ್ತಾ ಇದ್ದೀರಾ?
ಇಲ್ಲ, ನಾನು ಹೇಳಲಿಲ್ಲ, ನಾನು ಆಗ್ಲೇ ಹೇಳಿದ್ನಲ್ಲ, ನಾವು ವಿದ್ಯೆ ವಿದ್ಯೆಯಿಂದ ನಾಲ್ಕಾರು ಜನದ ಮುಂದೆ, ನಾವು ವಿದ್ಯಾವಂತರ ಮುಂದೆ ನಾನು ನಿಂತ್ಕೊಂಡು ಮಾತಾಡೋ ಧೈರ್ಯ ನನಗಿರ್ತದೆ.
ಹಾ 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 ಹ್ಮ್
ಜ್ಞಾನಾರ್ಜನೆಗೆ.
ಹ್ಮ್ ಹ್ಮ್ ಹ್ಮ್
ಉದ್ಯೋಗ ನಮ್ಮ ಮಕ್ಳಿಗೆ ಸಾಕಕ್ಕೆ ಮಟ್ಟಕ್ಕೆ.
ಅವಾಗ ನಿಮ್ ಮನೆಯವ್ರು ಯಾರು ಕೂಡ ಅದಕ್ಕೆ ನಿಮ್ಗೆ ಅಪೋಸ್ ಮಾಡ್ಲಿಲ್ವಾ, ಇಂಥ ಕೆಲಸ ಬಿಟ್ಬಿಡ್ತೀಯಾ ಅಂತ?
ಇಲ್ಲ, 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 ಅದು ನಾನು ಅದ್ ತಕೊಳ್ಳೇ ಇಲ್ಲ.
ಹಾ ಹಾ ಹ್ಮ್ ನಿಮ್ ಮನೆಯವ್ರು ಯಾರು ಕೂಡ ಅಪೋಸ್ ಮಾಡ್ಲಿಲ್ಲ?
ಯಾವ್ದನ್ನ. ಇಲ್ಲ ಇಲ್ಲ ಇಲ್ಲ.
ಈಗ ಲಾಳ ಕಟ್ಟೋದು ಅಂತಂದ್ರೆ ಒಂದ್ ರೀತಿ ಇದು ರೈತರ ಕೆಲಸನೇ.
ಹೌದು ಹೌದು.
ಹಾ ಹಾ ಮಂಡ್ಯದವರು ಅಂತಂದ್ರೆ ರೈತ ಕುಟುಂಬದ ವರ್ಗದವರೇ ಜಾಸ್ತಿ.
ಹೌದು, ಹೌದು.
ಅಂದ್ರೆ ನೀವು ಲಾಳ ಕಟ್ಟೋದು ಅಂತಂದ್ರೆ ಈಗಿನ ಜನತೆ ಗೊತ್ತಿಲ್ಲ, ಯುವ ಜನತೆಗಳಿಗೆ. ಏನು ತಿಳಿಸಿ ಹೇಳಿ, ಏನ್ ಕಟ್ಟೋದು ಅಂತ ಅದು?
ಯುವ ಜನತೆ. ಈಗ ಕೃಷಿಗೆ ದನಗಳನ್ನೇ ಅವಲಂಬಿಸಿರೋದು.
ಹಾ, ಉಳುಮೆ ಮಾಡೋದಕ್ಕೆ.
ಉಳುಮೆಗೆ, ಉಳುಮೆಗೆ ಮತ್ತೆ ಗಾಡಿಗೆ, ಪ್ರತಿಯೊಂದಕ್ಕೂ.
ಹ್ಮ್, ಹ್ಮ್. ಹ್ಮ್ ಹ್ಮ್ ಹ್ಮ್, ಹ್ಮ್.
ಈಗ ಟೆಕ್ನಾಲಜಿ ಬಂದಿದೆ, ಅದು ಬೇರೆ ಮಾತು.
ಹ್ಮ್ ಹ್ಮ್
ಅದು ಇಲ್ಲದೆ ಹೋದ್ರೆ ಅದು ನಡಿಯಕ್ ಸಾಧ್ಯ ಇಲ್ಲ.
ಒಟ್ನಲ್ಲಿ ಇನ್ನೂ ಒಂದು 20-30% ಜನ ಇನ್ನೂ ವ್ಯವಸಾಯವ ಹಸುಗಳನ್ನೇ ಕಟ್ಕೊಂಡೇ ಮಾಡ್ತಾರೆ.
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹೌದು, ಅಂದ್ರೆ ಹಸುಗಳಿಗೆ ಕಾಲಿಗೆ ಲಾಳ ಕಟ್ಟೋದು ಅಂತ.
ಹೌದು.
ಅದು ಏನಕ್ಕೆ ಕಟ್ತಾರೆ ಲಾಳನ ಹಸುಗಳಿಗೆ?
ಅವು ಊರು ಸಮುದ್ಬಿಟ್ರೆ ನಡೆಯಲ್ಲ ಅವು.
ಹಾ ಹಾ ಕಾಲ್ಗೆ ಅದಕ್ಕೆ ಗ್ರಿಪ್ ಬೇಕು.
ಗ್ರಿಪ್.
ಹಾ ಹಾ ಹಾ
ಲೈಕ್ ನಾವು ಪಾದರಕ್ಷೆ ಮೆಟ್ಕೊಂಡು ತಿರುಗಾಡ್ತೀವಲ್ಲ.
ಓ, ನಾವು ಚಪ್ಪಲಿ ಹಾಕತ್ತೀವಿ, ಅವಕ್ಕೆ ಚಪ್ಪಲಿ ರೂಪದಲ್ಲಿ ಲಾಳ ಕಟ್ಟಬೇಕು.
ಹಾ.
ಆ ಕಬ್ಬಿಣದಲ್ಲಿ ಲಾಳಗಳು.
ಕಬ್ಬಣದಲ್ಲಿ.
ಅದು ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ಈ ತರ ಲಾಳ ಕಟ್ಟೋದು?
ನಾನು 71ರಲ್ಲಿ ನಾನು ಸ್ಟಡಿ ಆಗ್ಬಿಟ್ಟೆ.
ಹಾ ಹಾ
71ರಲ್ಲಿ ಸ್ಟಡಿ ಆದೆ.
ಹಾ ಹಾ ನಿಮ್ಮ ಮನೆಯವ್ರು ಯಾರಾದ್ರೂ ಮಾಡ್ತೀರಿ, ನಿಮ್ಮ ತಂದೆಯವ್ರು ಯಾರಾದ್ರೂ?
ಇದು ತಲತಲಾಂತರದಿಂದ ಬಂದಿದೆ.
ಓ, ನೀವು ವಂಶ ಅಭಿವೃದ್ಧಿ ವಂಶ ಪಾರಂಪರ್ಯವಾಗಿ ಅದೇ ಮಾಡ್ಕೋಬೋದು.
ವಂಶ
ಹ್ಮ್ ಹ್ಮ್ ಸರ್, ಲಾಳ ಕಟ್ಟೋದು ಅಂತಂದ್ರೆ ಎಷ್ಟು ಜನ ಗೊತ್ತಿರಲ್ಲ. ಅಂದ್ರೆ ಒಂದು ಹಸುಗೆ ನಾಲ್ಕು ಕಾಲ್ಗೆ ಲಾಳ ಕಟ್ಟುವಂಥದ್ದು. ಈ ಲಾಳಗಳೆಲ್ಲ ಎಲ್ಲಿ ತಗೊಬರ್ತೀರ ನೀವು?
ನಾವು ಇಲ್ಲಿ ಮಂಡ್ಯ, ಅಲ್ಲಿ ಮೈಸೂರು.
ಇಲ್ಲೇ ಮಾರ್ಕೆಟ್ ಅಲ್ಲೇ ಸಿಗ್ತವೆ?
ಮಾರ್ಕೆಟ್ ಅಲ್ಲಿ.
ಅದು ತಂದು ಕೊಡ್ತೀರಾ?
ಲಭ್ಯ.
ಹಾ ಹಾ ಹ್ಮ್ ಅಂದ್ರೆ ನೀವು ಒಂದ್ ರೀತಿ ಭೂಮಿ ತಾಯಿ ಸೇವೆ ಮಾಡ್ದಂಗೆನೆ ಹಸುಗಳಿಗೆ ಮಾಡ್ತಾ ಇರೋ ಇದು.
ಹಾ, ಗೋ ಸೇವೆ.
ಗೋ ಸೇವೆ, ಸೂಪರ್ ಆಗಿ ಹೇಳಿದ್ರಿ ನೋಡಿ.
ಭೂಮಿಯ ತಾಯಿ ಅಲ್ಲ, ಭೂಮಿ ತಾಯಿ ಸೇವೆ ಮಾಡೋನೇ ರೈತ.
ಹಾ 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 ಹ್ಮ್
ನಾವು ಗೋ ಸೇವೆ ಮಾಡ್ತಾ ಇರೋದು.
ಏಯ್, ಎಷ್ಟೊಂದು ಇವತ್ತೆಲ್ಲ ಬರೀ ನಮ್ಗೆ ಇಂಥವ್ರ ಸಿಗ್ತಾ ಇದೀರಲ್ಲ. ಗೋ ಸೇವೆ ಮಾಡ್ತಾ ಇದ್ದೀರಾ.
ಹೌದು.
ಹಿಂದೆಗಡೆ ಯಾರಿದ್ದಾರ ನೋಡಿದೀರಾ ಹಿಂದೆ?
ಇಲ್ಲಿ?
ಹಿಂದೆ ಫೋಟೋ.
ಹಾ, ರಾಮ.
ಹ್ಮ್ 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 ನೀವು ಪಠ್ಯದಲ್ಲೆಲ್ಲ ಓದಿರ್ತೀರಾ?
ಹಾ.
ರಾಮಕೃಷ್ಣ ಇದ್ರ ಬಗ್ಗೆ ಎಲ್ಲ
ಮಹಾಭಾರತ ಓದಿದ್ದೀನಿ.
ಮಹಾಭಾರತ ಓದಿದ್ದೀರಾ?
ಹಾ, ಮಹಾಭಾರತ ಓದಿದ್ದೀನಿ. ಹಳಗನ್ನಡದಲ್ಲೇ ಓದಿರೋದು.
ನೀವು ಹಳಗನ್ನಡದಲ್ಲಿ
ಹಾ, ನನಗೆ ಆಗ ಕನ್ನಡ ಪಂಡಿತರು ಪುಟ್ಟಣ್ಣಯ್ಯ ಕಣಗಾಲ್ ಇದ್ದಾರಲ್ಲ, ಅವ್ರ
ಸಿನಿಮಾ ನಿರ್ದೇಶಕರು.
ಹಾ.
ಅವ್ರ ಅಣ್ಣ?
ಅವ್ರ ಅಣ್ಣವರು ಶಾಸ್ತ್ರಿಗಳು.
ಶಾಸ್ತ್ರಿಗಳು.
ಶಾಸ್ತ್ರಿಗಳು ನಮ್ಗೆ ಇದಾಗಿದ್ರು, ಟೀಚರ್ ಆಗಿದ್ರು.
ಟೀಚರ್ ಆಗಿದ್ರು.
ಟೀಚರ್ ಆಗಿದ್ರು.
ಪುಟ್ಟಣ್ಣ ಕಣಗಾಲ್ ಅವ್ರ ಅಣ್ಣ ನಿಮ್ಗೆ ಟೀಚರ್ ಆಗಿದ್ರು ನೀವು ಓದೋ ಸಂದರ್ಭದಲ್ಲಿ. ಅಂತವ್ರ ಹತ್ರ ವಿದ್ಯೆ ಕಲ್ತು, ಆ ಕಾಲದಲ್ಲೇ ಇದು ಕಲ್ತು, ವಿಲೇಜ್ ಅಕೌಂಟ್ ಕೆಲಸ ಬಿಟ್ಟು, ಇದು ಲಾಳ ಕಟ್ಕೊಂಡು, ಇದು ಯಾವ್ದೋ ಇದು ಗೋ ಸೇವೆ ಮಾಡ್ಕೊಂಡು ತೃಪ್ತಿ ಇದೆಯಾ ಜೀವನ?
ನೆಮ್ಮದಿ ಇದೆ.
ಹಾ ಹಾ
ಈಗ ನೋಡಿ, ನಮ್ಮ ಮನೇಲಿ ಒಳ್ಳೆ ಫ್ಯಾಮಿಲಿ ಇದೆ.
ಹಾ ಹಾ
ಸೊಸೆದಿರಿದ್ದಾರೆ, ಮಕ್ಕಳಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ಊಟ ಮಾಡ್ಲಿಲ್ಲ.
ಹಾ ಹಾ
ನಾನು ಹಳ್ಳಿಗಾಡಲ್ಲಿ ಬಂದು ಊಟ ಮಾಡಿದ್ದು ಏನಕ್ಕೆ?
ಈ ಹೋಟೆಲ್ ಮಾಡಿದ್ರಿ?
ಈ ಪರಿಸರ.
ಹಾ ಹಾ ಹ್ಮ್
ಈ ಪರಿಸರದಲ್ಲಿ.
ರೈತರು ಹೋಟ್ಲ್ ಊಟ ಇಷ್ಟ ಆಯ್ತು.
ಹೌದು.
ಹಾ ಹಾ ಇಲ್ಲಿ ಗಿಲ್ಲಿ ಅಂತ ಒಬ್ಬ ನಟ ಇದೇ ಪಕ್ಕದೂರವನು.
ಹೌದು.
ಬಿಗ್ ಬಾಸ್ ಅಲ್ಲಿ ಗೆಲ್ಲಿ ಅಂತ, ಕನ್ನಡ ಬಿಗ್ ಬಾಸ್ ಅಲ್ಲಿ ಗೆಲ್ಲಿ ಅಂತ 5 ರೂಪಾಯಿಗೆ ದೋಸೆ, 5 ರೂಪಾಯಿ ಇಡ್ಲಿ ಕೊಡ್ತಾವ್ರೆ.
ಇಲ್ಲ ಇಲ್ಲ ಇಲ್ಲ, ಗೆಲ್ಲಿ ಅನ್ನೋ ಇದು ಅಲ್ಲ.
ಹ್ಮ್ ಹ್ಮ್
ಗೆಲ್ಲಿ ಅನ್ನೋ ಅಲ್ಲ.
ಹ್ಮ್ ಹ್ಮ್
ಜನಗಳ ತೃಪ್ತಿ, ಅವ್ರಿಗೆ ಸ್ಯಾಟಿಸ್ಫೈಡ್.
ಹಾ ಹಾ
ನಂತರ ಅವ್ರು ಗೆಲ್ಸೋದು ಬಿಡೋದು ಸೆಕೆಂಡರಿ.
ಸೆಕೆಂಡ್ರಿ. ಚೆನ್ನಾಗಿತ್ತ ಊಟ ಇಲ್ಲಿ? ಚೆನ್ನಾಗಿತ್ತ?
ಚೆನ್ನಾಗಿತ್ತು.
ಏನೇನ್ ತಿಂದ್ರಿ?
ಏನು, ನಾನು ದೋಸೆ ತಿಂದೆ.
ದೋಸೆ.
ಆಮೇಲೆ ಪೂರಿ ತಿಂದೆ.
ದೋಸೆ, ಪೂರಿ.
ಇಡ್ಲಿ ತಿಂದೆ.
ಅಂದ್ರೆ ನೀವು ರೈತರ ತರನೇ ಎಲ್ಲ ಐಟಮ್ ಹೊಟ್ಟೆ ತುಂಬ ತಿನ್ಬೇಕು.
ಹೌದು.
ತಿಂದ್ರೆ ಕೆಲಸ ಮಾಡ್ಬೇಕು.
ಹೌದು ಹೌದು.
ಒಂದ್ ದನವನ್ನ ಎತ್ತಾಕೊಂಡ್ ಕೆಳಗಡೆ ಬೀಳಿಸಿ ಲಾಳ ಹೊಡಿದು ಅಂದ್ರೆ ತುಂಬಾ ಕಷ್ಟ.
ಹೌದು.
ಹ್ಮ್ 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 ಇಲ್ಲಿವರೆಗೂ ಎಷ್ಟು ಜೊತೆ ಹಸುಗಳಿಗೆ ಲಾಳ ಕಟ್ಟಿದ್ದೀರಾ?
ಲಕ್ಷಾಂತರ.
ಲಕ್ಷಾಂತರ?
ಹೌದು.
ಒಬ್ಬೊಬ್ಬೊಬ್ಬೊಬ್ಬ ಯಾವ ಏನು ತೊಂದರೆ ಆಗಿಲ್ಲ?
ಸಾವಿರ ಅಲ್ಲ. ಇಲ್ಲ, ಆಗಿದೆ ಸಣ್ಣ ಪುಟ್ಟ.
ಹಾ ಹಾ
ಇಂಜರ್ ಆಗಿದೆ.
ಇಂಜುರಿ ಆಗಿರುತ್ತೆ.
ಇಂಜುರಿ ಆಗಿದೆ ಅದು.
ನೀವು ಅವಾಗಿಂದ ನಿಮ್ಮ ವಂಶ ಪಾರಂಪರ್ಯವಾಗಿರೋ ಕೆಲಸನೇ ಮಾಡ್ಕೊ ಬರ್ತಾ ಇದ್ದೀರಾ?
ಇದು ನಮ್ಮ ತಂದೆ, ಅವು ನಮ್ಮ ತಂದೆ ಕಾಲದಿಂದನೂ ಮಾಡ್ಕೊಂಬತ್ತಾ ಇರೋದು. ನಮ್ಮ ತಂದೆ ಆಗ ಮಹಾರಾಜರು ಈ ಅರಮನೆಯಲ್ಲಿ ಈ ವೃತ್ತಿ ಮಾಡ್ತಾ ಇದ್ರು.
ಹಾ ಹಾ ಓ, ನಿಮ್ಮ ತಂದೆಯವ್ರ ತಂದೆ ಮಹಾರಾಜ, ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ಈ ಕೆಲಸ ಮಾಡ್ತಿದ್ರು.
ಹಾ. ಆಸ್ಥಾನದಲ್ಲಿ ಹ್ಞೂ, ಅವರು ಆಶ್ರಯ ಕೊಟ್ಟಿದ್ರು.
ಯಾರು, ಮೈಸೂರು ಮಹಾರಾಜ?
ಮೈಸೂರು ಮಹಾರಾಜರು. ರೈತರ ಒಡನಾಡಿ ಇವರು.
ಹಾ, ಇವರು ಲಾಳ ಕಟ್ಟುವಂತವ್ರು.
ಹಾ.
ಹ್ಮ್ ಹ್ಮ್ ಹ್ಮ್
ಏನ್ ನಮ್ಗೆ ಅಲ್ಲಿ ಆದ್ಯತೆ ಇತ್ತು.
ನಿಮ್ಗೆ ಆದ್ಯತೆ ಇತ್ತು. ನೋಡಿ, ಮೈಸೂರು ಮಹಾರಾಜರು ಸುಮ್ಮನೆ ಅಲ್ಲ, ನಿಮ್ಗೆ ಆದ್ಯತೆ ಕೊಟ್ಟಿದ್ರು, ಅವಕಾಶ ಕೊಟ್ಟಿದ್ರು ಅಂತ ಹೇಳ್ತಾ ಇದ್ದೀರಲ್ಲ. ನೋಡಿ, ಎಷ್ಟೊಂದು ವಿಚಾರ ಇದೆ. ಹಂಗಾಗಿ ಆ ಒಂದು ಪರಂಪರೆ ನೀವು ಉಳಿಸ್ಕೊ ಬರ್ತಾ ಇದ್ದೀರಿ.
ಆ ಪರಂಪರೆ ಉಳಿಸ್ಕೊಂಡ್ ಬರ್ತಾ ಇದ್ದೀವಿ.
ಲಕ್ಷಕ್ಕೂ ಹೆಚ್ಚು ಹಸುಗಳಿಗೆ ನೀವು ಲಾಳ ಕಟ್ಟಿದ್ದೀರಿ.
ಆಗಿದೆ ಸರ್.
ಅಂದ್ರೆ ನೀವ್ ಹೇಗೆ, ನಿಮ್ಗೆ ಕರೀತಾರ ಅಥವಾ ಒಳ್ಳೆ ಮೇಲೆ ನೀವೇ ಹೋಗೋದಾ?
ಇಲ್ಲ, ನಾವು ಫಿಕ್ಸ್.
ಹಾ ಹಾ
ಒಂದು ಊರಲ್ಲಿ, ಉದಾಹರಣೆಗೆ ಈಗ ದೊಡ್ಡರಸಿನಕೆರೆ ಇದೆ.
ಹ್ಮ್ ಹ್ಮ್
ನಾವು ನಮ್ಮ ತಂದೆ ಮಾಡ್ತಾ ಇದ್ದಿದ್ರು. ಆಮೇಲೆ ನಾವು ಆ ರೀತಿ.
ಅಂದ್ರೆ ಊರಿಗೆ ಹೋದ್ರೆ ಅಲ್ಲಿರೋ ಹಸುಗಳೆಲ್ಲ ಇಟ್ಕೊ ಬರ್ತಾರೆ.
ಹಾ ಹಾ ಸಂಪರ್ಕ ಇದೆ.
ರೈತರ ಸಂಪರ್ಕ ನಿಮ್ಗೆ ಇರುತ್ತೆ. ಎಲ್ಲ ಹಸುಗಳಿಗೆ ಲಾಳ ಕಟ್ತೀರಿ.
ಹೌದು ಹೌದು.
ಈಗ ಎಷ್ಟು ತಗೋತಾರೆ ಒಂದ್ ಲಾಳ ಕಟ್ಟಿಗೆ ಒಂದ್ ಹಸುಗೆ?
ಈಗ 900 ರೂಪಾಯಿ ಒಂದ್ ಜೊತೆಗೆ.
ಎರಡು ಹಸುಗೆ?
ಎರಡು ಹಸು.
ನಾಲ್ಕು ಕಾಲು ಅಂದ್ರೆ ಎಂಟು ಕಾಲುಗಳಿಗೆ.
16.
16 ಲಾಳ ಕಟ್ತೀರಾ. 16 ಲಾಳ ಎಲ್ಲ ನೀವೇ ತಗೋಬಾರ್ದು, 900 ರೂಪಾಯಿ.
ಹೌದು.
ಡೈಲಿ ಒಂದ್ ಎಷ್ಟು ಜೊತೆ ಕಟ್ಬೋದು ನೀವು?
ಏನು ಕೆಲಸ, ಈಗ ಜನ್ರೇಷನ್ನು ಟೆಕ್ನಾಲಜಿ ಬಂದ್ಬಿಟ್ಟಿದೆ.
ಎಲ್ಲ ಟ್ರಾಕ್ಟರ್ ಗಿಕ್ಟರ್ ಬಳಸ್ತಾರೆ.
ಟ್ರ್ಯಾಕ್ಟರ್ಗಳು ಬಂದಿದೆ, ಕಡಿಮೆ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಬಟ್ ನಿಮ್ಗೇನು ಜೀವನ ಮಾಡಕ್ಕೆ ಏನ್ ತೊಂದರೆ ಆಗಿಲ್ಲ?
ಮೊದಲು ಜಾಸ್ತಿ ಇತ್ತು. ಏನಿಲ್ಲ, ಏನಿಲ್ಲ.
ಹಾ, ಜೀವನ ಸಿಕ್ಕಿದೆ.
ಓಹೋ.
ಆಯ್ತು, ಮೈಸೂರು ಮಹಾರಾಜರ ಒಂದು ಆಶ್ರಯದಿಂದ ಬಂದಂತ ಉದ್ಯೋಗ ಬಿಟ್ಟಿಲ್ವಲ್ಲ?
ಇಲ್ಲ ಇಲ್ಲ ಇಲ್ಲ.
ಹ್ಮ್ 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 ಆಮೇಲೆ ನಿಮಗೆ ಕನ್ನಡದ ಬಗ್ಗೆ ಇಷ್ಟೊಂದು ಚೆನ್ನಾಗಿ ಸ್ಪಷ್ಟ ಮಾತಾಡ್ತಾರೆ, ಕನ್ನಡದ ಬಗ್ಗೆ ಅಷ್ಟೊಂದು ಪ್ರೀತಿನಾ ನಿಜವಾಗ್ಲು?
ನಾವು ಓದಿರೋದೇ ಕನ್ನಡ ಅಲ್ಲ.
ಮತ್ತೆ ನನಗೆ ಕರೆಕ್ಟ್ ಆಗಿ ಹೇಳಿದ್ರಿ ನೋಡಿ, ಓದಿರೋದೇ ಕನ್ನಡ.
ಹೌದು.
ಇಲ್ಲಿರೋದೇ ಕನ್ನಡದಲ್ಲಿ, ಕನ್ನಡ ನಾಡಲ್ಲಿ.
ಹೌದು.
ಹ್ಮ್ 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 ಇಲ್ಲಿ ಕೆಲವು ಹಬ್ಬ ಹರಿದಿನಗಳು ಇವನ್ನೆಲ್ಲವನ್ನು ಕೂಡ ನೀವು ಆಚರಿಸ್ತೀರಾ, ಪ್ರೀತಿಸ್ತೀರಾ?
ಆ.
ಹಾ ಹಾ ಹ್ಮ್ ಯಾಕಂದ್ರೆ ನೀವು ಕನ್ನಡದಲ್ಲಿ ಓದಿರೋ
ಧಾರಾಳವಾಗಿ. ಇಲ್ಲ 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 ಇಲ್ಲ, ಅಂಥದ್ದೇನಿಲ್ಲ. ನಮ್ಮ ಹಬ್ಬ ನಮ್ಗೆ.
ಹ್ಮ್ ಹ್ಮ್
ನಂತರ ನಿಮ್ಮ ಹಬ್ಬದಲ್ಲಿ ನಾವು ಭಾಗಿಯಾಗ್ತೀವಿ.
ಎಲ್ಲ ಕಡೆ ಈಗ ಎಲ್ಲರೂ ಆಗ್ತಿದ್ದಾರೆ, ಎಲ್ಲರೂ ಭಾಗಿಯಾಗೋದು. ಕೆಲವು ನಮ್ಮ ಹಿಂದೂಗಳ ಹಬ್ಬದಲ್ಲಿ ಇವರೇ ಅನ್ನದಾನ ಮಾಡುವಂಥದ್ದು, ನೀರು ಕೊಡುವಂಥದ್ದು, ಮುಂದಾಳತ್ವದಲ್ಲಿ ನಿಂತ್ಕ ಮಾಡುವಂಥದ್ದು ಖಂಡಿತವಾಗುತ್ತೆ. ಯಾಕಂದ್ರೆ ನಿಮ್ಗೆ ಈ ಒಂದು ಜ್ಞಾನ ಬರೋದಕ್ಕೆ ವಿದ್ಯೆ.
ವಿದ್ಯೆ.
ನೀವು ಹೇಳಿದ ಜ್ಞಾನಾರ್ಜನೆಗೆ ಅಂತ ಹೇಳಿದ್ರೆ.
ವಿದ್ಯೆ ಒಂದು. ಎರಡನೇದು ನಮ್ಮ ಗುರು.
ಯಾರು ಗುರು?
ನಮ್ಮ ಪುಟ್ಟಣ್ಣ ಕಣಗಲ್ಲಿದ್ದಾರಲ್ಲ, ರಾಮಚಂದ್ರ ಶಾಸ್ತ್ರಿ.
ಅವ್ರ ಅಣ್ಣ. ಓ.
ನನಗೆ ಕೇಳ್ತಾ ಇದ್ದು ರಾಮಚಂದ್ರ ಶಾಸ್ತ್ರಿ ಅವರು.
ಅವರು ನಿಮ್ ಗುರು?
ಅವನು ನಮ್ಮ ಗುರು.
ಹ್ಮ್ ಹ್ಮ್
ಇಂಗ್ಲಿಷ್ ಗುರು ಅಂತ ಅಂದ್ರೆ ಸುಂದರ್ ಕೃಷ್ಣ ಅರಸ್ ಇದ್ದಾರಲ್ಲ, ಅವ್ರ ತಂದೆ.
ಹಾ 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 ಓ, ಅವರು ಸಿನಿಮಾ ಆಕ್ಟ್ರು, ಅವ್ರ ತಂದೆ ಸುಂದರ್ ಕೃಷ್ಣ ಅರಸ್.
ಅವ್ರ ತಂದೆ.
ಹಾ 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 ಹಾ
ಅವ್ರು ಇಂಗ್ಲಿಷ್ ಟೀಚರ್.
ಟೀಚ್ ಮಾಡ್ತಿದ್ರು.
ಇಂಗ್ಲಿಷ್ ಟೀಚರ್ ನಮ್ಗೆ.
ನೋಡಿ, ನೀವ್ ಎಂತ ಅದೃಷ್ಟವಂತರು, ಎಂತೆಂತವ್ರ ಹತ್ರ ಪಾಠ ಕಲ್ತಿದ್ದೀರಾ ಅಲ್ವಾ? ಒಳ್ಳೇದು, ಒಳ್ಳೇದು, ಒಳ್ಳೇದು. ಆಯ್ತು ಸರ್, ನಿಜವಾಗ್ಲೂ ಕೂಡ ನಿಮ್ಮನ್ನು ಭೇಟಿ ಮಾಡಿ ತುಂಬಾ ಖುಷಿ ಆಯ್ತು.
ಆಯ್ತು.
ತುಂಬಾ ಖುಷಿ ಆಯ್ತು. ನಿಮ್ಗೆ ಒಳ್ಳೇದಾಗ್ಲಿ. ಆಮೇಲೆ ಜೊತೆಗೆ ಗೋ ಸೇವೆ ಮಾಡ್ತಾ ಇದೀವಿ ಅಂತ ಹೇಳಿದ್ರಲ್ಲ, ಗೋ ಸೇವೆ ಅಂದ್ರೆ ಅದಕ್ಕೊಂದಿಷ್ಟು ಉಡಿ ಹುಲ್ಲು ಹಾಕಿದ್ರು ಅದು ಸೇವೆನೇ.
ಹೌದು ಹೌದು.
ಆದ್ರೆ ಅದು ಕಾಲ್ಗೆ, ನಿಜವಾದ ಕಾಲ್ಗೆ ಆಸರೆ ಅಂತಂದ್ರೆ ಲಾಳ. ನಾವ್ ಹೇಗೆ ಮನುಷ್ಯರು ಚಪ್ಪಲಿ ಹಾಕತ್ತೀವೋ ಹಂಗೆ ಅದನ್ನ ಕಟ್ತಾ ಇದೀರಲ್ಲ, ಒಳ್ಳೇದಾಗ್ಲಿ ಸರ್. Thank you sir, ನಿಮ್ ಭೇಟಿ ಮಾಡಿ ಖುಷಿ ಆಯ್ತು. Thank you.
Thank you sir. Jai Karnataka ಮಾತೆ.
ಇನ್ನೊಂದು ಸರ್ ಹೇಳಿ ಸರ್.
ಜೈ ಕರ್ನಾಟಕ.
ಜೈ ಕರ್ನಾಟಕ ಮಾತೆ. Okay, thank you sir.